ಮಾನಸಿಕವಾಗಿ ಕಿರಿಕಿರಿಗೆ ಒಳಗಾಗೋದ್ರಲ್ಲಿ ನಾವು ತುಂಬ ಇಗ್ನೋರ್ ಮಾಡುವಂಥ ಒಂದು ವಿಷಯ ಇದೆ. ಆದರೆ ತುಂಬ ಜನಕ್ಕೆ ಇದು ಡೀಪಾಗಿ ಎಫೆಕ್ಟ್ ಮಾಡುತ್ತೆ. ಅದೇನು ಗೊತ್ತಾ? ಹೊಟ್ಟೆ ಕಿಚ್ಚಿನ ಭಾವನೆ. ಹೌದು, ಈ ಹೊಟ್ಟೆ ಕಿಚ್ಚು ಅನ್ನೋದು ಬೇರೆಯವ್ರು ನಮ್ಮ ಮೇಲೆ ಪಡ್ತಾ ಇದ್ದಾರೆ, ಕೆಟ್ಟ ದೃಷ್ಟಿ ಹಾಕಿದ್ದಾರೆ, ಓ ಅವ್ರು ನಮ್ಮ ಕಂಡ್ರೆ ಆಗ್ತಾ ಇಲ್ಲ ಅನ್ನೋ ಭಾವನೆ ತುಂಬ ಜನಕ್ಕೆ ಡಿಸ್ಟರ್ಬ್ ಮಾಡುತ್ತೆ. ನಾವು ಸಾಕಷ್ಟು ಜನ ಥೆರಪಿ ಕ್ಲೈಂಟ್ಸಲ್ಲಿ ನೋಡ್ತೀವಿ, ಅವರು ತಮ್ಮ ಭಯಗಳನ್ನು ಎಕ್ಸ್ಪ್ರೆಸ್ ಮಾಡ್ತಾ ಮಾಡ್ತಾ ನಂಗೆ ಸಾವಿನ ಭಯ ಇದೆ, ಕಾಯಿಲೆ ಭಯ ಇದೆ, ನನ್ನ ಹತ್ರ ಇರೋದೆಲ್ಲ ಹೊಟ್ಟೋಗುತ್ತೆ ಅನ್ನೋ ಭಯ ಇದೆ, ಅದಿದೆ ಇದಿದೆ ಅನ್ನೋ ಜೊತೆಯಲ್ಲಿ ಕಾರಣಗಳನ್ನು ಕೊಡಬೇಕಾದ್ರೆ ಅವ್ರಿಗೆ ಗೊತ್ತಿರೋ ಮಟ್ಟಿಗೆ ಹೇಳಬೇಕಾದ್ರೆ, ಅಯ್ಯೋ ನನ್ನ ಕಂಡ್ರೆ ನಮ್ಮವ್ರಿಗೆ ಆಗಲ್ಲ, ನನ್ನ ಕಸಿನ್ಗೆ ಹೀಗಿದೆ ಫೀಲಿಂಗು, ಓ ನನ್ನ ಸ್ವಂತ ಅತ್ತೆಗೆ ಈ ಥರ ಭಾವನೆ ಇದೆ, ಅದರಿಂದ ಅವ್ರ ಹೊಟ್ಟೆ ಕಿಚ್ಚಿಂದ ನನಗೆ ಡಿಸ್ಟರ್ಬ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಇನ್ಫ್ಯಾಕ್ಟ್ ಅದು ಅಷ್ಟಕ್ಕೆ ಸೀಮಿತ ಆಗಿರಲ್ಲ. ಅದು ಒಂದು ರೀತಿ ಅವರಲ್ಲಿ ಏನೋ ಒಂದು ಭಯದ ಜೊತೆ ಇದು ನಾನು ಚೆನ್ನಾಗಿದ್ದೀನಿ ಅಂತ ತೋರಿಸ್ಕೊಂಡ್ಬಿಟ್ರೆ ಮತ್ತೆ ಎಲ್ಲಿ ಕೆಟ್ಟದಾಗೋಗುತ್ತೋ ಅಂತ ಆತ್ಮವಿಶ್ವಾಸವನ್ನೇ ಕುಗ್ಗಿಸೋ ಥರ ಭಾವನೆವರೆಗೂ ಅವ್ರನ್ನ ಕರೆ ಕರ್ಕೊಂಡು ಹೊರಟೋಗುತ್ತೆ. ಅಷ್ಟೇ ಯಾಕೆ, I am sure ನಿಮ್ಮೆಲ್ರಿಗೂ ಇದು ಅನುಭವಕ್ಕೆ ಬಂದಿರುತ್ತೆ, ತುಂಬ ಕಾಮನ್ ಇದು. ನಾವು ಅಯ್ಯೋ ನಾನು ಈ ಥರ ಏನೋ ತೋರಿಸ್ಕೊಂಡೆ, ಈ ಥರ ಗ್ರ್ಯಾಂಡಾಗಿ ರೆಡಿಯಾಗಿ ಹೋದೆ, ಅಥವಾ ಹೊಸ ಕಾರ್ದು ಫೋಟೋ ಹಾಕಿದ್ದೆ, ಅದಾದಮೇಲೆ ಈಗ ಕೆಟ್ಟದಾಗೋಯ್ತಲ್ಲಪ್ಪ ಅಂತ ಇದರಿಂದನೇ ಆಯಿತಾ ಇದರಿಂದನೇ ಆಯಿತಾ ಅಂತ ಎಷ್ಟು ಓವರ್ ಥಿಂಕಿಂಗ್ ಮಾಡ್ತೀವಿ ಅಂದರೆ ಯೋಚನೆ ಮಾಡಿ ಮಾಡಿನೇ ಸುಸ್ತಾಗೋಗುತ್ತೆ. ಆ್ಯಂಡ್ ಎಷ್ಟೋ ಸತಿ ಇದು ವಿಚಿತ್ರ ಅನ್ನಿಸ್ಬೋದು, ಬಟ್ ಬಹಳ ಸಿಚುವೇಶನ್ಸಲ್ಲಿ ನಿಜ. ಏನು ಅಂತಂದರೆ, ಎದುರುಗಡೆ ಇರೋ ವ್ಯಕ್ತಿ ನಮಗೆ ಕೆಟ್ಟದ ಅಥವಾ ಹೊಟ್ಟೆ ಕಿಚ್ಚಲ್ಲಿ ಏನು ಭಾವನೆ ಪಟ್ಟು ನಮಗೆ ಕೆಟ್ಟದಾಗಿರುತ್ತೋ ಅದಕ್ಕಿಂತ ಜಾಸ್ತಿ ಅಯ್ಯಯ್ಯೋ ಅವ್ರು ಹಂಗೆ ಅನ್ಕೊಂಡ್ಬಿಟ್ರು ನನಗೇನೋ ಕೆಟ್ಟದಾಗ್ಬಿಡ್ಬಹುದೇನೋ ಅನ್ನೋ ಭಯನೇ ಜಾಸ್ತಿ ಡ್ಯಾಮೇಜ್ ಮಾಡಿಬಿಡುತ್ತೆ. ಯಾಕಂದರೆ ಎರಡೂ ಕೂಡ ಒಂದು ಮನಸ್ಥಿತಿ, ಎರಡೂ ಕೂಡ ಒಂದು ಎನರ್ಜಿನೇ. ಸೊ ನೀವೇ ಅನಲೈಸ್ ಮಾಡ್ಬೋದು. ಯಾಕಂದರೆ ಅವ್ರು ಒಂದು ಸತಿ ಅನ್ಕೊಂಡು ಹೋದರು, ನೀವು ಅವ್ರು ಅನ್ಕೊಂಡ್ರಲ್ಲ ಅನ್ಕೊಂಡ್ರಲ್ಲ ಅಂತ ನೂರು ಸತಿನೋ ಇನ್ನೂರು ಸತಿನೋ ಕೆಲವು ಸತಿ ಸಾವಿರ ಸತಿನೋ ಅನ್ಕೊಂಡಿರ್ತೀರಾ. ಸೊ ಯಾವ್ದು ಹೆಚ್ಚು ಎಫೆಕ್ಟ್ ಮಾಡುತ್ತೆ ಅಲ್ವಾ? ಆದ್ರಿಂದ ಈ ಹೊಟ್ಟೆ ಕಿಚ್ಚಿನ ಎನರ್ಜಿಯನ್ನು ನಿಭಾಯಿಸೋದು ಕೂಡ ಕೆಲವು ಸತಿ ಪರವಾಗಿಲ್ಲ ಬಿಡು ಅಂತ ಒಂದು ಕ್ಷಣಕ್ಕೆ ಯೋಚನೆ ಮಾಡಿ ಬಿಟ್ಬಿಟ್ರು ಎಷ್ಟೋ ಸತಿ ಲಾಂಗ್ ರನ್ನಲ್ಲಿ ನಮ್ಮನ್ನು ಮೆಂಟಲಿ ಖಂಡಿತ ಡಲ್ ಮಾಡ್ತಾ ಇರುತ್ತೆ. ಮತ್ತು ಲೈಫ್ ಅಂದರೆ ನಮ್ಮ ವೇದಗಳಲ್ಲೂ ಹೇಳಿದಾಗೆ ಸಂಭ್ರಮಿಸೋದಂಥದ್ದು ಅಲ್ವಾ, ಅದರ ವೈಭವವನ್ನು ಆನಂದಿಸುವಂಥದ್ದು. ಯಾರೋ ನಮ್ಮ ಬಗ್ಗೆ ಏನೋ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ ಅಂತ ಆ ಆನಂದವನ್ನು ಸ್ಟಾಪ್ ಮಾಡಿಕೊಂಡು ಭಯದಲ್ಲಿದ್ದುಕೊಂಡು ಆ ಒಂದು ವೈಭವವನ್ನು ನಾವು ಎಕ್ಸ್ಪ್ರೆಸ್ ಮಾಡದೆ ಹಾಗೆ ಒಂದು ಸಾಧಾರಣವಾಗಿ ಇರೋದಕ್ಕೂ ಮನಸ್ಸು ಎಷ್ಟೋ ಸತಿ ಒಪ್ತಾ ಇರಲ್ಲ. ಯಾಕಂದರೆ ಅದಕ್ಕೆ ನಾವು ಎಷ್ಟೋ ಕಷ್ಟಪಟ್ಟಿರ್ತೀವಿ ಆ ಲೆವೆಲ್ಗೆ ಬರೋಕ್ಕೆ ಅಥವಾ ಆ ಸ್ಥಿತಿಗೆ ಬರೋಕ್ಕೆ ನಮ್ಮದೇ ಆದಂಥ ಒಂದು ಎಫರ್ಟ್ ಅಥವಾ ಆಸೆಗಳು ಅದ್ರ ಜೊತೆ ಇನ್ವಾಲ್ವ್ ಆಗಿರುತ್ತೆ. ಅಫ್ಕೋರ್ಸ್ ನಾನು ಇದ್ರ ಬಗ್ಗೆ ಜಲಸಿ ವಿಷಯವಾಗಿ ಹೆಚ್ಚು ಆ ಅನುಭವದ ಬಗ್ಗೆ ಹೇಳೋದು ಬೇಡ. ಯಾಕಂದರೆ I am sure ನಮ್ ಎಲ್ರಿಗೂ ಇದು ಇದರ್ ನಾವು ಬೇರೆಯವ್ರ ಬಗ್ಗೆ ಜಲಸ್ ಪಟ್ಟು ಅಥವಾ ಬೇರೆಯವ್ರು ಜಲಸ್ ಆಗ್ತಾ ಇದ್ದಾರೆ ಅನ್ನೋ ಅನುಭವ ನಮಗೆ ಬಂದೇ ಬಂದಿರುತ್ತೆ. ಹಾಗಾದ್ರೆ ಏನು ಮಾಡೋದು? ಮೊದಲನೇದಾಗಿ ನಮಗೆ ನಾವು ಬೇರೆಯವ್ರ ಬಗ್ಗೆ ಜಲಸ್ ಪಡ್ತೀವಿ ಅನ್ನೋದು ಯಾವತ್ತೂ ಯೋಚನೆಗೆ ಬರೋದೇ ಇಲ್ಲ. ಯಾಕಂದರೆ ನಮ್ಮ ಪ್ರಕಾರ ನಾವೆಲ್ಲರೂ ತುಂಬ ಒಳ್ಳೆಯವರು.
ಬಟ್ ಅದ್ರ ಬಗ್ಗೆನೂ ಮಾತಾಡೋಣ. ಬಟ್ ಅದಕ್ಕಿಂತ ಮುಂಚೆ ಬೇರೆಯವ್ರು ನಮ್ಮ ಬಗ್ಗೆ ಜಲಸ್ ಪಟ್ಬಿಡ್ತಾರೆ ಅನ್ನುವಂಥ ಫಿಯರ್ ಬಗ್ಗೆ ಫಸ್ಟ್ ಹೇಳೋಣ. ಸೊ ಇಲ್ಲಿ ನೀವು ಅಯ್ಯೋ ಹಾಗೆ ಪಟ್ರಲ್ಲ ಪಟ್ರಲ್ಲ ಅಂತ ನೆಗೆಟಿವ್ ಥಾಟ್ಸ್ಗೆ ಒಳಗಾಗಿ ಆ ನೆಗೆಟಿವ್ ಥಾಟಿಂದ ಮೈಂಡನ್ನು ವೀಕ್ ಮಾಡ್ಕೊಳ್ಳೋಕ್ಕಿಂತ ಒಂದು ಸುಲಭವಾದ ಮಾನಸಿಕ ಕ್ರಿಯೆ ಮಾಡಿ, ಇದೊಂದು ಮೈಂಡ್ ಟ್ರಿಕ್ ಅಂತಾನೆ ಕರಿಬಹುದು. ಇದು ಖಂಡಿತ ವರ್ಕ್ ಆಗುತ್ತೆ, ನೀವು ಪ್ರಯತ್ನ ಪಡಬಹುದು. ಇಲ್ಲಿ ಯಾವುದೋ ಒಂದು ಐಟಮ್ನ ಇಟ್ಕೊಂಡು ಅಥವಾ ಯಾರೋ ಹೇಳಿದ್ದನ್ನೊಂದು ಮಾಡಿ ಇನ್ನೊಂದೇನೋ ಕೆಟ್ಟದ್ದು ಮಾಡಕ್ಕೆ ಹೋಗಿ ಅದರಿಂದ ಇನ್ನ ಭಯಕ್ಕೆ ಒಳಗಾಗಬೇಡಿ. ಅಂದರೆ ಅದು ಆ ವಸ್ತು ಇಲ್ಲ ಅಂದರೆ ನಾನು ವೀಕ್ ಆಗಿ ಹೋಗ್ತೀನಿ, ಇದು ಮಾಡಲಿಲ್ಲ ಅಂದರೆ ನಂಗೆ ಮತ್ತೆ ಎಫೆಕ್ಟ್ ಆಗಿಬಿಡುತ್ತೆ, ಇವ್ರು ಹೇಳಿದ್ದು ಹಿಂಗೆ ಮಾಡಲಿಲ್ಲ ಅಂದರೆ ಮತ್ತೆ ನಂಗೆ ಏನಾದರೂ ಅದು ವಾಪಸ್ ಇದಾಗತ್ತೆ, ಈ ಥರ ಭಯದಲ್ಲಿ ಯಾವುದೂ ಪದ್ಧತಿಯನ್ನು ಮಾಡೋದು ಬೇಡ. ಯಾವುದಾದ್ರೂ ಒಂದು ಪ್ರೊಟೆಕ್ಷನ್ ಥರನೋ ಅಥವಾ ಇದಕ್ಕೆ ಒಂದು ಗಾರ್ಡ್ ಥರನೋ ನಾನು ಮಾಡ್ಕೋತೀನಿ ಅಂದರೆ ಅದು ಆ ಮೆಥಡ್ ಹೇಗಪ್ಪ ಇರಬೇಕು ಅಂದರೆ ನಿಮಗೆ ಆ ಲಾಭ ಕೊಡೋದ್ರ ಜೊತೆಯಲ್ಲಿ ನಿಮ್ಮನ್ನು ಆಂತರಿಕವಾಗಿ ಉದ್ಧಾರ ಮಾಡ್ತಾ ಇರಬೇಕು. ಅಂದರೆ ಭಯರಹಿತವಾದಂತಹ ಮಾರ್ಗಗಳನ್ನು ನೀವು ಆಯ್ಕೆ ಮಾಡಬೇಕು. ಇದನ್ನು ಯಾವುದೇ ವಿಷಯದಲ್ಲಿ ನೀವು ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಬೇರೆಯವ್ರು ನನಗೆ ನೆಗೆಟಿವ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ದಾಗ ನೀವು ನಿಮ್ಮ ಬೌಂಡ್ರಿಯನ್ನು ಡಿಫೈನ್ ಮಾಡ್ಕೊಳ್ಬೇಕು. ಈಗ ನಮ್ಮನೆ ಅಂದರೆ ನಮ್ದೊಂದು ಕಾಂಪೌಂಡ್ ಇರುತ್ತೆ ಅಲ್ವಾ, ನಮ್ಮ ಜಾಗ ಅಂದರೆ ಇದು ಅಂತ ನಾವೊಂದೇನೋ ನೆಟ್ ಗಿಟ್ಟು ಹಾಕೊಂಡಿರ್ತೀವಿ, ನಮ್ಮದು ಅಂತ ಮಾಡ್ಕೊಂಡಿರ್ತೀವಿ. ಆ ಥರ ನಮ್ಮ ಎನರ್ಜಿ ಫೀಲ್ಡ್ಗೂ ನಾವೊಂದು ಬೌಂಡ್ರಿ ಮಾಡ್ಕೋಬೇಕು. ಹೇಗೆ ಮಾಡ್ಕೊಳ್ಳೋದು? ಇದಕ್ಕೆ ಸಾಕಷ್ಟು ವಿಧಾನಗಳಿದೆ. ಈ ಸಂಚಿಕೆಯಲ್ಲಿ ಒಂದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಇದರಲ್ಲಿ ಫಸ್ಟು ನೋಯಿಂಗ್ ಸೆಲ್ಫ್ ಅಂದರೆ ನಮ್ಮನ್ನು ನಾವು ನಾವು ಯಾರು ಅಂತ ಅರ್ಥ ಮಾಡ್ಕೊಂಡಾಗ ಬೇರೆಯವರು ಏನು ನಾವು ಅಲ್ಲ ಅನ್ನೋದ್ರ ಬಗ್ಗೆ ಇವ್ರಿಗಿದು ಹೋಗ್ಬಿಡ್ಲಿ, ಸಿಗಬಾರ್ದು, ಇವ್ರಿಗೆ ಯಾಕೆ ಸಿಕ್ತು ಅಂತ ಫೀಲಿಂಗ್ ಬಂದಾಗ ಅದನ್ನು ರಿಜೆಕ್ಟ್ ಮಾಡುವಂಥ ಶಕ್ತಿ ನಮ್ಮಲ್ಲೇ ಡೆವಲಪ್ ಆಗುತ್ತೆ. ಅಂದರೆ ನಾನು ಒಂದು ಶಾಂತವಾದ ವ್ಯಕ್ತಿ, ನಾನು ಪ್ರಗತಿಪರವಾಗಿ ಜೀವಿಸ್ತಾ ಇದ್ದೀನಿ, ನಾನು ಸಮೃದ್ಧವಾದ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ, ನಾನು ಸಂತೋಷವಾಗಿದ್ದೀನಿ, ನನ್ನ ಮನೆಯಲ್ಲಿ ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ಇದೆ, ಈ ಥರ ಯಾವ್ದು ಬೇಕಾದ್ರೂ ಇರಬಹುದು. ನಾನು ಈಗ ಹೆಣ್ಮಕ್ಳಿಗಾದರೆ ನಾನು ಸುಂದರವಾಗಿ ಸಂಭ್ರಮದಿಂದ ಅಲಂಕಾರ ಮಾಡಿಕೊಂಡು ಆನಂದದಿಂದ ಸಂಭ್ರಮಗಳಲ್ಲಿ ಭಾಗವಹಿಸ್ತೀನಿ. ಈ ಥರ ಯಾವಾಗ ನಾವು ಪೀಸ್ಫುಲ್ಲಾಗಿ ಈ ಕ್ಲಾರಿಟಿನ ಮೈಂಡಲ್ಲಿ ಪಿಕಪ್ ಮಾಡ್ಕೊಳ್ತೀವೋ ಆಗ ಎದುರುಗಡೆ ಇರೋ ವ್ಯಕ್ತಿ ಅದರ ವಿರುದ್ಧವಾದ ಯಾವುದೋ ಭಾವನೆಯನ್ನು ಪ್ರೊಜೆಕ್ಟ್ ಮಾಡಿದಾಗ ಅದು ಫಸ್ಟ್ ಆಫ್ ಆಲ್ ನಮಗೆ ಇಲ್ಲ ನಾನೇನು ಅನ್ನೋದು ನನಗೆ ಖಚಿತವಾಗಿ ನಿಖರವಾಗಿ ಗೊತ್ತಿರೋದ್ರಿಂದ ಅದು ಎಫೆಕ್ಟ್ ಆಗಲ್ಲ, ನಾನು ನನ್ನ ಬೌಂಡ್ರಿನ ಡಿಫೈನ್ ಮಾಡ್ಕೊಂಡಿದ್ದೀನಿ ಅಂತ ಒಂದು ಕ್ಲಾರಿಟಿ ಸಿಗತ್ತೆ. ಎರಡನೇದು, ನಿಮಗೆ ಗೊತ್ತಿಲ್ಲದೆ ಅದೊಂಥರ ಒಂದು ಸತಿ ನಾವು ಇಂಟ್ಯೂಷನ್ ಒಂದು ಫೀಲಿಂಗ್ ಬರುತ್ತೆ, ಯಾಕೋ ಈ ಮನುಷ್ಯ ನೋಡೋದು ಸರಿ ಇಲ್ವಲ್ಲ, ಇವಳೇನೋ ಹೇಳ್ತಿದ್ದಾಳಲ್ಲ ಅಂತೆಲ್ಲ ಅನ್ಸುತ್ತೆ. ಆವಾಗ್ಲೂ ಓ ಇಲ್ಲ ನಾನು ಪ್ರೊಟೆಕ್ಟೆಡ್ ಆಗಿದ್ದೀನಿ ಅನ್ನೋ ಕಾನ್ಫಿಡೆನ್ಸು ಬರುತ್ತೆ. ಮತ್ತೆ ಇಲ್ಲ ನಾನು ಪ್ರೊಟೆಕ್ಟೆಡ್ ಆಗಿದ್ದೀನಿ ಅನ್ನುವಂಥ ಒಂದು ಕ್ಲಾರಿಟಿ ಕೂಡ ಅದ್ರ ಜೊತೆಯಲ್ಲೇ ಖಂಡಿತವಾಗಿಯೂ ಇರುತ್ತೆ. ಸೊ ನಿಮ್ಮ ಮನೆಗೆ ಹೇಗೆ ಒಂದು ಕಾಂಪೌಂಡ್ ಬೌಂಡ್ರಿ ಮತ್ತು ನೀವು ಸೇಫ್ ಮಾಡಿದ್ದೀರಾ, ಅದನ್ನು ಲಾಕ್ ಮಾಡಿದ್ದೀರಾ, ಯಾರೂ ಬರಲ್ಲ, ಬಾಗಿಲು ಹಾಕಿದ್ದೀನಿ ಅನ್ನೋ ಕಾನ್ಫಿಡೆನ್ಸ್ ಇರುತ್ತೋ ಅದೇ ಥರ ನಾನು ಏನು ಅನ್ನೋದನ್ನು ನಾನು ಡಿಫೈನ್ ಮಾಡಿದ್ದೀನಿ ಅಂದರೆ ನಮ್ಮ ವಿಸಿಟಿಂಗ್ ಕಾರ್ಡ್ ಥರ, ನಮ್ಮ ಹೆಸರು ಥರ.
ಈಗ ನನ್ನ ಹೆಸರೇನು ಅಂತ ನನಗೆ ಖಚಿತವಾಗಿ ಗೊತ್ತಿದೆ. ಬೇರೆಯವ್ರು ಯಾವುದೋ ಹೆಸರಲ್ಲಿ ಏನೋ ಹೇಳಿದ್ರೆ ಅಥವಾ ಬರೆದ್ರೆ ಅಥವಾ ಕೂಗಿದ್ರೆ ನಾನು ಆಬ್ವಿಯಸ್ಲಿ ಅದಕ್ಕೆ ರಿಯಾಕ್ಟ್ ಮಾಡೋದಿಲ್ಲ ಅಲ್ವಾ? Because ನಂಗೆ ಗೊತ್ತಿದೆ ನಾನು ಯಾರು, ನನ್ನ ಹೆಸರೇನು ಅಂತ. ಅದೇ ಥರನೇ ನಿಮ್ಮ ಎನರ್ಜಿ ಏನು ಅನ್ನೋ ಅರಿವು ನಿಮಗಿದ್ರೆ ನಿಮ್ಮ ಲೈಫಲ್ಲಿ ಏನು ಶಾಶ್ವತವಾಗಿ ಇರಬೇಕು, ಯಾವುದರ ಅವಶ್ಯಕತೆ ಇಲ್ಲ, ಯಾವುದು ಹಾಗೆ ಕಂಟಿನ್ಯೂ ಆಗಬೇಕು ಅನ್ನೋ ಕಾನ್ಫಿಡೆನ್ಸ್ ಮತ್ತು ಕ್ಲಾರಿಟಿ ಇದ್ದರೆ ಅದರ ವಿರುದ್ಧವಾದಂತಹ ಎನರ್ಜಿಯನ್ನು ನೀವೇ ಡಿಸ್ಟರ್ಬ್ ಆಗೋ ಥರ ಅಟ್ರಾಕ್ಟ್ ಮಾಡಲ್ಲ. ಇದು ತುಂಬ ಸುಲಭ, ಬಟ್ ಇದನ್ನು ಮಾಡೋಕ್ಕೆ ನೀವು ಒಂದು ಎರಡು ನಿಮಿಷ ಟೈಮ್ ತೊಗೊಳ್ಬೇಕು. ಓಕೆ, ಖಂಡಿತ ಇದನ್ನು ಮಾಡಿ ಅದರ ಲಾಭ ನೀವು ಪಡ್ಕೊಳ್ಬೋದು. ಇನ್ನು ನಮಗೆ ಗೊತ್ತಿಲ್ಲದಾಗೆ ನಾವು ಬೇರೆಯವ್ರ ಮೇಲೆ ಜಲಸಿ ಪಡ್ತೀವಿ. ಅದು ಕೂಡ ನಾವು ಆರೋಗ್ಯದ ದೃಷ್ಟಿಲಿ ನೋಡಿದ್ರೆ ತುಂಬ ಕೆಟ್ಟದು. Because jealousy ಒಂದು ಹೆಲ್ಪ್ಲೆಸ್ನೆಸ್, ಅಸಹಾಯಕತೆ, ಹೊಟ್ಟೆ ಕಿಚ್ಚಿನ ಜೊತೆಯಲ್ಲಿ ಕೋಪ ಮತ್ತು ಬೇಸರ, ಎಲ್ಲ ಎಮೋಷನ್ಸ್ನು ತುಂಬಿ ತುಂಬಿ ಮನಸ್ಸಿಗೆ ಎಫೆಕ್ಟ್ ಮಾಡುತ್ತೆ. ಸೊ ಕೋಪನೇ ಕೆಟ್ಟದು ಅನ್ನೋದ್ರಲ್ಲಿ ಅದ್ರ ಜೊತೆಲಿ ಇದೆಲ್ಲ ತುಂಬಿಕೊಂಡು ನಾವು ಒಬ್ಬರ ಬಗ್ಗೆ ಯೋಚನೆ ಮಾಡಿದಾಗ health ಯಾರ್ದು ಜಾಸ್ತಿ ಹಾಳಾಗೋದು? ನಮ್ಮದೇ ಹಾಳಾಗೋದು. ಇಲ್ಲಿ ಯಾಕೆ ನಂಗೆ ಆ ಥರ ಫೀಲಿಂಗ್ ಬರುತ್ತೆ ಬೇರೆಯವ್ರನ್ನ ನೋಡಿದಾಗ ಅಂತ ಸ್ವಲ್ಪ ಅನಲೈಸ್ ಮಾಡಿದಾಗ, ನಾವು ನಮ್ಮನ್ನ ನಮ್ಮ ಸ್ಥಿತಿಯನ್ನು ಸಂಪೂರ್ಣವಾಗಿ ಸ್ವೀಕಾರ ಮಾಡದೇ ಇದ್ದಾಗ ಈ ಭಾವನೆ ನಮ್ಮಲ್ಲಿ ಉದ್ಭವ ಆಗುತ್ತೆ. ಅಂದರೆ ನನಗೇನಿದೆ, ಯಾವ ಒಂದು ಶಕ್ತಿ ಅಥವಾ ನ್ಯೂನ್ಯತೆಗಳಿದೆ, ಅದು ನನ್ನ ಸೌಲಭ್ಯಗಳು, ನನ್ನ ಸೌಕರ್ಯಗಳು, ನನ್ನ ಜೀವನ, ನನ್ನ ವೃತ್ತಿ, ನನ್ನ ಮನಸ್ಥಿತಿ ಎಲ್ಲವನ್ನೂ ನಾನು ಅಂಗೀಕಾರ ಮಾಡ್ತಾ ಇದ್ದೀನಿ ಅನ್ನೋ ಸಂತೃಪ್ತ ಮನೋಭಾವನೆಗೆ ಕೆಲವೇ ಕೆಲವು ಕ್ಷಣಗಳಾದರೂ ನಾವು ಪ್ರತಿದಿನ ಹೋದರೆ ಬೇರೆಯವ್ರನ್ನ ನೋಡಿದಾಗ ಇನ್ಫ್ಯಾಕ್ಟ್ ನೆಗೆಟಿವಿಟಿ ಅಲ್ಲ, ಇನ್ನೂ ಚೆನ್ನಾಗಾಗ್ಲಪ್ಪ ಅವರು, ಇನ್ನೂ ಅವ್ರಿಗೆ ಒಳ್ಳೇದಾಗ್ಲಪ್ಪ, ಓ ಖುಷಿಯಾಗಿದ್ದಾರೆ, ಅದನ್ನು ನೋಡೋಕ್ಕೆ ಖುಷಿ ಆಗತ್ತೆ. ಆ್ಯಂಡ್ ಖುಷಿಯಾಗಿರೋರ ಜೊತೆಲಿದ್ದರೆ ಅದು ನಮಗೂ ಒಂದು ಪಾಸಿಟಿವಿಟಿ, ಅವರಿಂದ ಇನ್ಸ್ಪಿರೇಷನ್ ತೊಗೊಳ್ಬೋದು ಅನ್ನೋಂಥ ಒಂದು ಗುಡ್ ಫೀಲಿಂಗ್ ಬರುತ್ತೆ. ವಿಡಿಯೋ ವೈಂಡ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಗೊಂದು ದೊಡ್ಡ ಸೀಕ್ರೆಟ್ ಹೇಳ್ತೀನಿ. ಯಾರ ಹತ್ರನೋ ಏನೋ ಇದೆ ಅನ್ನೋ ಆ ಒಂದು ನೆಗೆಟಿವ್ ಫೀಲಿಂಗ್ನ ನೀವು ಡೆವಲಪ್ ಮಾಡಿಕೊಂಡ್ರೆ ಇಂಡೈರೆಕ್ಟ್ಲಿ ನಿಮ್ಮ ಮೈಂಡು ಹಾಗಾದರೆ ಅದು ಚೆನ್ನಾಗಿಲ್ಲ, ಅದು ನನಗೆ ಬೇಡ ಅಂತ ಅರ್ಥ ಮಾಡ್ಕೊಳ್ಳುತ್ತೆ ಹೊರತು ಅದು ನನಗೆ ಬೇಕು ಅಂತ ಅರ್ಥ ಮಾಡ್ಕೊಳ್ಳಲ್ಲ. ನಿಮಗೆ ಆ ಥರದ್ದೇ ಒಂದು ಬೇಕು ಅಂದರೆ ವಾವ್ ಚೆನ್ನಾಗಿದೆಯಪ್ಪ, ಅವರು ಚೆನ್ನಾಗಿರಲಿ, it is so nice to see this ಅನ್ನೋ ಪಾಸಿಟಿವ್ ಫೀಲಿಂಗ್ ಇನ್ನೊಬ್ಬರ ಹತ್ರ ಏನೋ ಇದ್ದಾಗ ಬರಬೇಕು, ನೆಗೆಟಿವ್ ಫೀಲಿಂಗ್ ಅಲ್ಲ. ಸೊ ನೀವು ಇನ್ನೊಬ್ರು ಚೆನ್ನಾಗಿರೋದು ನೋಡಿ ನಿಮಗೂ ಆ ಪಾಸಿಟಿವ್ ವೈಬ್ಸನ್ನು ಈ ರೀತಿ ಪಡ್ಕೊಳ್ಬಹುದು. ಜಲಸಿ ಅನ್ನೋದು ಚಿಕ್ಕದಾದರೂ ಕೆಲವು ಸತಿ ತುಂಬ ಡೀಪಾಗಿ ಎಫೆಕ್ಟ್ ಮಾಡುತ್ತೆ. ಎರಡೂ ರೀತಿಯಲ್ಲಿ ಅದ್ರ ಮೇಲೆ ವರ್ಕ್ ಮಾಡಿ ಮತ್ತು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಖಂಡಿತ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲಿ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.